ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ನಾವಿವತ್ತೊಂದು ಪ್ರಕೃತಿ ವಿಸ್ಮಯವಾದಂತಹ ಬೃಹತ್ ಆಲದ ಮರವನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಇದಿರುವಂಥದ್ದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗುಡೂರಿನಲ್ಲಿ.
ಅತ್ಯಂತ ಬೃಹತ್.
ಹ್ಞೂ ರೀ, ಭಾಳ ಸದ್.
ಹಾಂ ರೀ, ಬಹುಶಃ ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ಅತ್ಯಂತ ವಿಸ್ತಾರವಾದ ಹಾಗೂ ಅತ್ಯಂತ ಪುರಾತನವಾದಂತಹ ಆಲದ ಮರವನ್ನು ನೋಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ ಇವತ್ತು. ಗುಡೂರು, ಇಳಕಲ್ ತಾಲೂಕು ಗುಡೂರಿನಲ್ಲಿ. ಅತ್ಯಂತ ಅತ್ಯಂತ ಬೃಹತ್ತಾದಂತಹ ಆಲದ ಮರ. ವಾ ಬಸವೇಶ. ಒಂದೇ ಆಲದ ಮರದ ಟೊಂಗೆಗಳು. ಮಾರಮ್ಮ ನೆಲೆಸಿರುವಂತಹ ಪವಿತ್ರ ಕ್ಷೇತ್ರ ಇದು.
ತಾವಿಲ್ಲಿ ಗಮನಿಸ್ತಾ ಇರ್ಬೋದು, ಮಾರಮ್ಮನ ಜೊತೆಗೆ ಹಲವಾರು ದೇವಾನುದೇವತೆಗಳು ನೆಲೆಸಿರುವಂತಹ ಶ್ರೇಷ್ಠ ಕ್ಷೇತ್ರ ಇದು. ಮೊದಲನೇದಾಗಿ ಈ ಒಂದು ಮಾರಮ್ಮ ದೇವಿಯನ್ನು ಪೂಜೆ ಮಾಡ್ತಕ್ಕಂತಹ ಪೂಜಾರಿಯವರಿಗೆ ಹೃತ್ಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸಬೇಕು. ಯಾಕಂತಂದರೆ ಈ ಒಂದು ಆವರಣವನ್ನು ಮತ್ತು ಸುತ್ತಲ ಈ ಆಲದ ಮರ ಬೆಳೆದಿರ್ತಕ್ಕಂತಹ ಆವರಣವನ್ನು ಇಷ್ಟೊಂದು ಶುಚಿಯಾಗಿಟ್ಟಿದ್ದಾರೆ ಅಂತಂದರೆ ಮನೆಯಲ್ಲಿಯೂ ಸಹಿತ ನಮಗೆ ಇಷ್ಟು ಶುಚಿತ್ವವನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಅವರಿಗೆ ತುಂಬ ಹೃದಯದ ನಮನಗಳು. ಯಾಕಂತಂದರೆ cleanliness is next to godliness ಅಂತೇಳಿ, ಅಂತಂದರೆ ಸ್ವಚ್ಛತೆಯು ದೇವರ ನಂತರದ ಸ್ಥಾನವನ್ನು ಅದು ಪಡೆದುಕೊಳ್ಳುವಂಥದ್ದು. ಆದ್ದರಿಂದ ಅವರಿಗೆ ನಮ್ಮ ತುಂಬ ಹೃದಯದ ನಮನಗಳು. ಬಂಧುಗಳೇ, ತಾವಿಲ್ಲಿ ಗಮನಿಸ್ತಾ ಇರ್ಬೋದು, ಸುಮಾರು ಅರ್ಧ ಎಕರೆಯಷ್ಟು ಚಾಚಿಕೊಂಡಿರ್ತಕ್ಕಂತಹ ಬೃಹತ್ ಆಲದ ಮರ, ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥದ್ದು. ಆಮೇಲೆ ತಾವು ನೋಡ್ತಿರ್ತಕ್ಕಂಥ ಎಲ್ಲವುಗಳು ಸಹಿತ ಒಂದೇ ಆಲದ ಮರದಿಂದ ಬಂದಂತಹ ಟೊಂಗೆಗಳಿಂದಾದಂತಹ ಒಂದು ಗಿಡದ ಸ್ವರೂಪವನ್ನು ಪಡೆದಿರ್ತಕ್ಕಂತಹ ಬೃಹತ್ ಟೊಂಗೆಗಳನ್ನ ತಾವಿಲ್ಲಿ ನೋಡ್ಬೋದು. ಪ್ರಕೃತಿಗೆ ಯಾವುದೇ ತೊಂದರೆಯನ್ನು ಮಾಡದಿದ್ದರೆ, ಮನುಷ್ಯನ ಸ್ವಾರ್ಥದ ನೆರಳು ಪ್ರಕೃತಿಯ ಮೇಲೆ ಬೀಳದಿದ್ದಾಗ ಇಂತಹ ಪ್ರಕೃತಿ ವಿಸ್ಮಯಗಳನ್ನು ನಾವು ಕಣ್ತುಂಬಿಕೊಳ್ಳಬಹುದು. ಆದ್ದರಿಂದ ಮನುಷ್ಯನ ಕೆಟ್ಟ ದೃಷ್ಟಿ ಈ ಒಂದು ಗಿಡದ ಮೇಲೆ ಬೀಳದೇ ಇರಲಿ ಅಂಥೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ.
ಈ ಒಂದು ಬೃಹತ್ ಆಲದ ಮರ ಇರುವಂಥದ್ದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗುಡೂರು ಎಂಬತಕ್ಕಂತಹ ಒಂದು ಪ್ರಕೃತಿ ರಮ್ಯವಾದಂತಹ ಕ್ಷೇತ್ರದಲ್ಲಿ. ಈ ಒಂದು ಗಿಡದ ದರ್ಶನವನ್ನು ಮಾಡಿಸಿರ್ತಕ್ಕಂತಹ, ಆ ಒಂದು ಸ್ಥಳಕ್ಕೆ ಕರೆದುಕೊಂಡು ಹೋಗಿರ್ತಕ್ಕಂತಹ ನಮ್ಮ ಆತ್ಮೀಯರು ಹಾಗೂ ಫೈಟೋಫಾರ್ಮಾ ಕಂಪನಿಯ ಔಷಧ ಪ್ರಚಾರಕರು ಆದಂತಹ ಶ್ರೀ ಒಡೆಯರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.